ಮಾನ್ಯ ಮಿನಿಸ್ಟರ್ಸ್ ಅಂದ್ರೆ ಸಾರಿಗೆ ಮಿನಿಸ್ಟರು ರಾಮಲಿಂಗಾರೆಡ್ಡಿ ಸರ್ಗೆ ಮನವಿ ಮಾಡ್ಕೊಂತೀನಿ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಮನವಿ ಮಾಡ್ಕೊಂತೀನಿ. 2286 ಜನ ಫ್ಯಾಮಿಲಿ ಇದೆ ಇವ್ರದ್ದು, ತುಂಬಾ ಬಡವರು ಎಲ್ಲ ಸೆಲೆಕ್ಟ್ ಆಗಿರೋದು. ಇವ್ರದ್ದು ಬೇರೆ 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 ತುಂಬಾ ಇಶ್ಯೂಸ್ ಇದೆ. ಒಬ್ರು ಕೆಲವೊಬ್ರು ಎಷ್ಟೋ ಜನ ಮದ್ವೆ ಆಗಿಲ್ಲ, ಮತ್ತೆ ಮಕ್ಳು ಸ್ಕೂಲ್ ಸೇರಿಸ್ಬೇಕು, ಮತ್ತೆ ಎಷ್ಟೋ ಜನ ಬಡತನ, ಮತ್ತೆ ಈ ತರ ಎಷ್ಟೊಂದು ತುಂಬಾ ತುಂಬಾ ಇಶ್ಯೂಸ್ ಇದೆ. ದಯವಿಟ್ಟು ಇವರಿಗೆ ಸೆಲೆಕ್ಟ್ ಆಗಿ ಪ್ರಾವಿಷನಲ್ ಲಿಸ್ಟ್ ಬಿಟ್ಟಿದ್ದಾರೆ, ಆದ್ರೆ ಫೈನಲ್ ಲಿಸ್ಟ್ ಬಿಟ್ಟು ಇವರಿಗೆ ಆರ್ಡರ್ ಕಾಪಿ ಕೊಡ್ಬೇಕು. ಬೇಗ ಇವರಿಗೆ ಆರ್ಡರ್ ಕಾಪಿ ಕೊಟ್ರೆ 2286 ಜನ ಫ್ಯಾಮಿಲಿ ತುಂಬಾ ಬಡತನದಿಂದ ಆಚೆ ಬರ್ತಾರೆ. ಸರ್ಕಾರ ಈ ಕೂಡಲೇ ಮತ್ತೆ ಮಿನಿಸ್ಟರ್ಸ್ ರಾಮಲಿಂಗಾರೆಡ್ಡಿ ಸರ್ಗೆ ನಾನು ಮನವಿ ಮಾಡ್ಕೊಂತೀನಿ. ಇವತ್ತು ಕೂಡ ನಾವು BMTC MD ಅವ್ರು ಭೇಟಿ ಮಾಡಿದ್ವಿ, ಆದ್ರೆ ಅವರು ಇನ್ನೂ 3-4 ತಿಂಗಳು ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಈ ಕೂಡಲೇ ಇದೇ ತಿಂಗಳಲ್ಲಿ, ಯಾಕೆ ಅಂತಂದ್ರೆ ಅವ್ರದ್ದು ಏನು ಇಶ್ಯೂಸ್ ಇಲ್ಲ, ಏನು ಅಬ್ಜೆಕ್ಷನ್ ಇಲ್ಲ. ದಯವಿಟ್ಟು ಇದೇ ತಿಂಗಳು ಇದೇ ವಾರದಲ್ಲಿ ಏಪ್ರಿಲ್ ಅಲ್ಲಿ ಅವ್ರ ಪ್ರೋಸೆಸ್ ಎಲ್ಲ ಕಂಪ್ಲೀಟ್ ಮಾಡಿ ಅವರಿಗೆ ಆರ್ಡರ್ ಕಾಪಿ ಕೊಟ್ರೆ ತುಂಬಾ ಅನುಕೂಲ ಆಗುತ್ತೆ. ಇಲ್ಲ ಅಂತ ಅಂದ್ರೆ ನಾವು ಸರ್ಕಾರದ ವಿರುದ್ಧ ಮತ್ತೆ BMTC ವಿರುದ್ಧ ಬೃಹತ್ ಪ್ರತಿಭಟನೆ ಮಾಡ್ತೀವಿ ಫ್ರೀಡಂ ಪಾರ್ಕ್ ಅಲ್ಲಿ. ಆದಷ್ಟು ಬೇಗ ಆ ಒಂದು ಹೋರಾಟ ಮಾಡ್ದಿರಾ ಇವರಿಗೆ ಆರ್ಡರ್ ಕಾಪಿ ಕೊಟ್ರೆ ಸರ್ಕಾರಕ್ಕೂ ಒಳ್ಳೇದು, ವಿದ್ಯಾರ್ಥಿಗಳಿಗೂ ಒಳ್ಳೇದು. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದೀನಿ. ಆದಷ್ಟು ಬೇಗ ಇವರಿಗೆ ಆರ್ಡರ್ ಕಾಪಿ ಕೊಡಿ. Thank you, ನಮಸ್ಕಾರ.